ಆಕಾಂಕ್ಷೆ ಅಷ್ಟೇ ಅಲ್ಲ, ಸುಮಾರು ನೋಡಿ ನಾನು ಸುಮಾರು ಬಿಜಾಪುರದಲ್ಲಿ ಮೂರು ಲೋಕಸಭಾ ಚುನಾವಣೆ, ನಾಲ್ಕು ವಿಧಾನ ಪರಿ ವಿಧಾನಸಭೆ ಚುನಾವಣೆಯನ್ನು ಮಾಡಿದ್ದೀನಿ. ಮೂರು ಸಲ ಚಿಕ್ಕೋಡಿನಲ್ಲಿ ಮಾಡಿದ್ದೀನಿ, ಮೂರು ಸಲ ಬೇರೆ ಬೇರೆ ಪಕ್ಷದಿಂದ ನಾನು ಜನ ಅಲ್ಲಿ ಗೆಲ್ಸ್ಯಾರ. ಈಗೂ ಕೂಡ ಬಿಜಾಪುರದಲ್ಲಿ ನಾನು ಆಕಾಂಕ್ಷೆ ಅಂತ ಹೇಳೋದಿಲ್ಲ, ಪಕ್ಷದವರು ಟಿಕೆಟ್ ಕೊಡ್ತಾರ ಕೊಡ್ತಾರ ಅನ್ನೋ ವಿಶ್ವಾಸ ನನಗದ. ಅವ್ರು ಕೊಟ್ಟರೆ ನೂರಕ್ಕೆ ನೂರು ನಾನು ಅಲ್ಲಿ ನಿಲ್ತೀನಿ, ನನಗೆ ಜನ ಗೆಲ್ಲಿಸ್ತಾರೆ.
ಯಾಕಂದ್ರೆ ಸರ್, ಕಳೆದ ಬಾರಿನೇ ರಾಯಚೂರು ನಗರ
ವಾ, ನಾನು ಪಕ್ಷದ ನಾಯಕ ಅಲ್ಲ, ನಾನು ಒಬ್ಬ ಸಣ್ಣ ಪಕ್ಷ, ಒಂದು ನಿಮಿಷ ರೀ, ನಾನು ಒಬ್ಬ ಪಕ್ಷದ ಸಂಸದನಾದರೂ ಕೂಡ ಒಬ್ಬ ಸಣ್ಣ ಕಾರ್ಯಕರ್ತ ಅಷ್ಟೇ. ಇದಕ್ಕೆಲ್ಲ ಪಕ್ಷದ ನಿರ್ಣಯ ಆಗಬೇಕು, ಪಕ್ಷದವರು ನಿರ್ಣಯ ಏನು ಮಾಡ್ತಾರ ಆ ರೀತಿ, ನಾ ಏನು ಹೇಳಕ್ಕೆ ಹೋಗೋದಿಲ್ಲ.
ಸರ್, ಇಷ್ಟೊಂದು ಬಾಯಿಯನ್ನು ಅರಿಬಿಟ್ಟು ಮಾತಾಡಿದ್ರು ಕೂಡ ಪಕ್ಷ ಎಲ್ಲೂ ಕೂಡ ಕ್ರಮ ಕೈಗೊಂಡಿಲ್ಲ ಸರ್.
ಸರ್, ಈ ಒಂದು
ಅವರು ನಾಲಿಗೆಯನ್ನು ಅರಿ ಬಿಡ್ತಾ ಇದ್ದಾರೆ ಹೊರತುಪಡಿಸಿದ್ರೆ ಸೈಲೆಂಟ್ ಆಗ್ತಾ ಇಲ್ಲ
ಅಲ್ಲ ರೀ, ಈಗ ಬರ್ತಾರೆ ನಮ್ಮ ಪಕ್ಷದವ್ರು, ಅವ್ರಿಗೆ ಕೇಳ್ರಿ ನಮ್ಮ
ಸರ್.
ಸರ್, ಇಂಥ ಇಂಥ ಬೆಳವಣಿಗೆಗಳಿಂದ ಈ ಕಳೆದ ಬಾರಿ ಏನು ಚುನಾವಣೆಯಲ್ಲಿ ಸೋತ್ರಿ, ತಮ್ಮ ಸರ್ಕಾರ ಬರಲಿಲ್ಲ.
ಇನ್ನೊಂದು ಸರ್, ಈಗ ರಾಜ್ಯದಲ್ಲಿ
ಈ ಯತ್ನಾಳ್ ಅವರ ಹೇಳಿಕೆಗಳು ಇದಕ್ಕೆ ಏನಾದ್ರೂ ಅಪ್ಲೈ ಅಪ್ಲೈ ಆಗ್ತಾವ ಅಂತ?
ಅದಕ್ಕೆ
ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರ್ಲಿಲ್ಲಲ್ಲ, ಸೋಲಿಕ್ಕೆ ಕಾರಣ ಆಯ್ತಾ ಅಂತ ಯತ್ನಾಳ್ ಅವರ ಹೇಳಿಕೆಗಳು?
ಹಾಂ ಹೋಗ್ಲಿಕ್ಕೆ ಕಾರಣ ಆಗ್ಯದ, ಜನ ಓಟ್ ಹಾಕಿಲ್ಲ, ಸೋತಿಲ್ಲಪ್ಪ. ಏನೇ ಯತ್ನಾಳ್ ಸಾಹೇಬ್ರು ಹೇಳಿದ್ರು ಅಂತೇಳಿ ಅವ್ರು ಬಿಟ್ರ?
ಯಾಕಂದ್ರೆ ನೇರವಾಗಿ ಯಡಿಯೂರಪ್ಪ ಆಯ್ತು,
ಹಂಗೇನಾಗಿಲ್ಲ ಅದು.
ಯಾಕಂದ್ರೆ ಯತ್ನಾಳ್ ಅವರು
ಆದರೆ ಡ್ಯಾಮೇಜ್ ಆಗ್ತದೆ ಸ್ವಲ್ಪ ಮಟ್ಟಿಗೆ, ಇಲ್ಲ ಅಂತ ನಾ ಹೇಳೋದಿಲ್ಲ.
ನೇರವಾಗಿ ಯಡಿಯೂರಪ್ಪ ಮತ್ತೆ ವಿಜೇಂದ್ರ ಅವರ ಮೇಲೆನೆ ಹರಿಯಾಯ್ತಾ ಬರ್ತಾ ಇತ್ತು.
ಅದು ಅವರಿಬ್ಬರು ಜಗಳ ಏನದ ಅವ್ರಿಗೆ ಕೇಳ್ರಿ ನೀವು, ನನಗೆ ಕೇಳಿ
ಸರ್, ಡ್ಯಾಮೇಜ್ ಆಗುತ್ತೆ. ಡ್ಯಾಮೇಜ್ ಕಂಟ್ರೋಲ್ಗೆ ಯಾಕೆ ಕೇಂದ್ರ ನಾಯಕರಾಗಲಿ ರಾಜ್ಯದ ನಾಯಕರಾಗಲಿ ಯಾಕೆ ಇದು ಮಾಡ್ತಾ ಇಲ್ಲ?
ನೋಡ್ರಿ. ಮಾ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹಂಗೆ ಅನ್ಬೇಡ್ರಿ. ಮಾಡಿರ್ತಾರ, ಆದ್ರೆ ಹೇಳಿರ್ತಾರ, ಆದ್ರೆ ಇವ್ರು ಕೇಳಂಗಿಲ್ಲ. ಒಬ್ಬೊಬ್ರು ಈ ಐದು ಬಳ್ಳೆಲ್ಲ ಸಮಾನಾಗೇ ಇರ್ತಾವ, ಒಂದು ಉದ್ದಿರ್ತದೆ, ಒಂದು ಕಿರ್ತದೆ. ಹಂಗೆ ರಾಜಕಾರಣದ ಹಂಗಿರೋದೆ, ಒಬ್ಬರ ಮ್ಯಾಲ ಒಬ್ಬರ ತೆಳಗ.
ಸರ್, ನಾಯಕರ ಮಾತು ಕೇಳ್ತಾ ಇಲ್ಲ ಸರ್, ಪಕ್ಷದಿಂದ ಏನು ಉಚ್ಚಾಟನೆ ಏನಾದ್ರು ಮಾಡ್ತಾರೆ?
ನಾ ನಾ ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲಪ್ಪ, ನಡ್ರಿ
ಸರ್ ಈಗ ಸರ್ ಈಗ ಕೊನೆಯದಾಗಿ ಸರ್, ಈಗ ರಾಜ್ಯದಲ್ಲಿ.
ಹಾಂ.